ಎಲ್ಲಿದೆ ಕುಲ? ನಮ್ಮ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಎರಡೇ ಜಾತಿ, ಒಂದು ಗಂಡು ಜಾತಿ, ಇನ್ನೊಂದು ಹೆಣ್ಣು ಜಾತಿ. ಗಂಡು ಹೆಣ್ಣು ಇವೆರಡೇ ಜಾತಿ ಜಗತ್ತಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ದೇವರು. ನಾವು ಮಾಡ್ಕೊಂಡಿರೋದು ಇದೆಲ್ಲ, ಅವರು ಇವರು ಅವರು ಇವರು ಅಂತ. ಪ್ರತಿ ಒಬ್ರು ನಾವು ಅಂಬೇಡ್ಕರನ್ನ ಪೂಜೆ ಮಾಡ್ಲಿದ್ರೆ ಅಷ್ಟೇ, ಮನೆಯಲ್ಲಿ ಫೋಟೋ ಇರ್ಲಿದ್ರೆ ಅಷ್ಟೇ, ದಿನ ಒಂದು ಸಾರ ಆಗಲಿ ಅವ್ರು ನೆನಿಬೇಕು. ಯಾಕಪ್ಪ ಅಂತಂದ್ರೆ ನಾವು ಇವತ್ತು ಶಿಕ್ಷಣ ಕಲಿತಾ ಇದೀವಿ ಅಂದ್ರೆ, ಗಂಡ್ಮಕ್ಳು ಶಿಕ್ಷಣ ಕಲಿತಾ ಇದ್ರೆ ಹೆಣ್ಮಕ್ಳು ಸೀಮಿತ ಆಗ್ಬಿಟ್ಟಿದ್ರೆ ಎಲ್ಲಿಗೆ? ಅಡಿಗೆ ಮಾಡಕ್ಕೆ ಮನೆಗೆ ಸೀಮಿತರಾಗಿದ್ರು. ಇವತ್ತು ಹೆಣ್ಮಕ್ಳು I A S I P S ಆಗಿ ಟೀಚರ್ ಆಗಿ ನಿಂತಾರಪ್ಪ ಅಂತಕ್ಕೆ ಅದಕ್ಕೆ ಕಾರಣನೇ doctor B R Ambedkar. Ambedkar ಅವರು ಸಂವಿಧಾನವನ್ನ ತರಲಿದ್ರೆ, ಶಾಲೆಗಳನ್ನ ತರಲಿದ್ರೆ, ಎಲ್ಲರಿಗೂ ಮಕ್- ಮಹಿಳೆಯರಿಗೆ ಎಲ್ಲರಿಗೂ ಸಮಾನತೆಯನ್ನು ತರಲಿದ್ರೆ ಇವತ್ತು ಮಹಿಳೆಯರು ಎಲ್ಲಿರ್ತಿದ್ರೋ ಗೊತ್ತಿಲ್ಲ. ಸತಿ ಸಾಗಮಾನ ಪದ್ಧತಿ ಅಂತಿತ್ತು, ನಿಮಗೆ ಗೊತ್ತಿದೆಯಲ್ಲ, ಗೊತ್ತಿರುತ್ತೆ. ಸತಿ ಸಾಗಮಾನ ಪದ್ಧತಿ, ಗಂಡ ಸತ್ತ ಅಂದ್ರೆ ಏತಿ ಏನ್ ಮಾಡ್ತಿದ್ರು? ಅದ್ರೊಳಗೆ ಸುಟ್ಬಿಡೋದೇ ಸೀದಾ. ಅವಾಗ ಉಣೋದಕ್ಕಿಂತ ಸುಡ್ತಾ ಇದ್ರು. ಗಂಡ ಸತ್ತಂದ್ರೆ ಏನ್ ಕರ್ಕೊಂಡು ಸುಟ್ಟು ಬಿಡೋದು. ಈಗ ಯಾರನ್ನ ಇದ್ರೆ ಇಲ್ಲಿ ಎಲ್ಲರೂ ಇದ್ರಿ ಟೀಚರ್ಸ್ ಎಲ್ಲ. ನಮ್ಮ ಯಜಮಾನ ಹೋದ್ರೆ ಯಾರನ್ನ ಸುಡಕ್ ಹೋದ್ರೆ ಬಿಡ್ತೀವಿ ನಾವು. ಫಸ್ಟ್ ಗಂಡ ಗಂಡನ ಕೈಗೆ ಏನೋ ಬಂಗಾರ ಇದ್ರೆ ತಗೊಂಡು ಇಟ್ಕೊಂತೀವಿ, ಹೌದ್ ತಾನೆ? ಆ ರೀತಿ ಪ್ರಪಂಚ ಇದೆ ನೋಡಿ. ಹಂಗಿದ್ದಿದ್ದು ಹಿಂಗ್ ಆಗಿದೆ ಅಂದ್ರೆ ನಾವ್ ಎಷ್ಟು ಬದಲಾವಣೆ ಆಗಿದ್ದೀವಿ. ಇದಕ್ಕೆಲ್ಲ ಕಾರಣ ಯಾರು? Doctor B R Ambedkar. Jyothi.